ಹಾಸನದ ಕಾಳಿಕಾಂಬ ವಿವಿಧೋದ್ದೇಶ ಸಹಕಾರ ಸಂಘದ ನೂತನ ಕಟ್ಟಡವನ್ನು ಅಧ್ಯಕ್ಷ ಎಸ್ಆರ್ ಪ್ರಭಾಕರ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸಂಘವು ಪ್ರಾರಂಭವಾಗಿ ಇಂದಿಗೆ ಹದಿನೆಂಟು ವರ್ಷಗಳು ತುಂಬಿದ್ದು, ಪ್ರಾರಂಭವಾದ ದಿನದಿಂದ ಇಲ್ಲಿಯವರೆಗೂ ನಗರಸಭೆಗೆ ಸೇರಿದ ರಾಜೀವ್ ಗಾಂಧಿ ಕಾಂಪ್ಲೆಕ್ಸ್ನಲ್ಲಿ ಸಂಘದ ಚಟುವಟಿಕೆಗಳನ್ನು ನಡೆಸಲಾಗ್ತಾ ಇದ್ದು, ಪ್ರತಿಯೊಬ್ಬರು ಕೂಡ ನಮ್ಮ ಸಂಘಕ್ಕೆ ಸ್ವಂತ ಕಟ್ಟಡ ಬೇಕು ಎಂಬ ಮುಂದಾಲೋಚನೆಯನ್ನ ಇಟ್ಟುಕೊಂಡಿದ್ರು. ಸ್ವಂತ ಕಟ್ಟಡವನ್ನು ನಿರ್ಮಾಣ ಮಾಡಬೇಕು ಎಂಬ ಉದ್ದೇಶದಿಂದ ಆರ್ಥಿಕ ಸಂಪನ್ಮೂಲವನ್ನು ಕ್ರೋಢೀಕರಿಸುವ ಕಾರ್ಯಕ್ಕೆ ಕೈ ಹಾಕಿದ ಸಂದರ್ಭದಲ್ಲಿ ಅವರೆಲ್ಲರ ಸಹಕಾರದಿಂದ ಉತ್ತಮವಾದ ಸಂಘದ ಕಟ್ಟಡವನ್ನು ನಿರ್ಮಿಸಿ ಗೃಹ ಪ್ರವೇಶ ನೆರವೇರಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಮೊದಲ ಮತ್ತು ಎರಡನೇ ಅಂತಸ್ತಿನ ನಿರ್ಮಾಣ ಕೂಡ ಮಾಡೋ ಗುರಿಯನ್ನ ಇಟ್ಕೊಂಡಿದ್ದೇವೆ ಅಂತ ತಿಳಿಸಿದರು.
ಇವಾಗ ಈಗ ಸಿ ಎ ಸೈಟು ಸಮಾಜ, ಎಲ್ಲಾ ಸಮಾಜ ಕೇಳೋದು ಒಂದು ವಾಡಿಕೆ, ನಮಗೂ ಒಂದು ಜಾಗ ಕೊಡಿ, ನಮಗೂ ಒಂದು ಜಾಗ ಕೊಡಿ ಅಂತ ಅಂದ್ಬಿಟ್ಟು ಎಲ್ಲಾ ಸಮಾಜದವರೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಎಮ್ ಎಲ್ ಎಗಳನ್ನ ಕೇಳೋದು ಸಹಜ. ಆ ಒಂದು ಕೇಳಿದಾಗ ಏನಾಯ್ತು, ನಮ್ಮ H N Prakash H R Prasanna Kumar ಅವರು ಅವರ ಒಡನಾಟದಲ್ಲಿ ತುಂಬಾ ಇದ್ರು. ಹಾಗಾಗಿ ಅವರು, ನೋಡಪ್ಪ ಪ್ರಸನ್ನ ಕುಮಾರ್, ಎಲ್ಲಿ ನಿನಗೆ ಜಾಗ ಆಗುತ್ತೆ ನೋಡು, ಎಲ್ಲಿ ಸಿ ಎಸ್ ಐ ಇದೆ ನೋಡು ಅಂತ ಹುಡುಕು ಅಂತ ಅಂದ್ಬಿಟ್ಟು ಹುಡುಕಿದಾಗ ಅವರು ಸುಮಾರು ಮೂರ್ನಾಲ್ಕು ನೋಡಿದ್ರು. ಪ್ರಸನ್ನ ಕುಮಾರ್ ಹೂಡಕ್ಕೆ ಹೋಗ್ಬಿಟ್ಟು ಹೂಡದಲ್ಲಿ ಹೋಗಿ ನೋಡಿ ಆಮೇಲೆ ಅವ್ರು ನಮ್ಮ ಪ್ರಸನ್ನ ಕುಮಾರ್ ಇಲ್ಲಿ ಲ್ಯಾಂಡ್ ಆರ್ಮಿ ಆಫೀಸ್ ಹತ್ರ ಇರೋ ಅಂತ ಒಂದು ಜಾಗನ ಗುರುತು ಮಾಡಿ ಎಮ್ ಎಲ್ ಎ ಅವ್ರಿಗೆ ಹೇಳಿ ಅದನ್ನ ತುಂಬಾ ಒಂದು ವ್ಯವಸ್ಥಿತವಾಗಿ ನಮ್ಗೆ ಅದನ್ನ ನಮ್ಮ ಈ ಸಹಕಾರ ಸಂಘಕ್ಕೆ ಹಾರ್ಟ್ ಆಫ್ ಸಿಟಿ ಒಳಗಡೆ ನಮ್ಗೆ ಅದನ್ನ ಮಾಡಿಸ್ಕೊಟ್ರು. ನಾವು ನಮ್ಮ ಸಂಘದ ಪರವಾಗಿ ಅವ್ರಿಗೆ ಎಷ್ಟು ಒಂದು ಅಭಾರಿಯ ಅಭಾರಿಯಾಗಿರ್ತೇವೆ, ಎಷ್ಟು ನಾವು ಕೃತಜ್ಞತೆ ಸಲ್ಲಿಸಿದ್ರು ಸಹ ಈ ಟೈಮಲ್ಲಿ ನಾನು ಸಾಕಾಗಲ್ಲ ಅಂತ ಹೇಳ್ತೇನೆ. ಮಾಡಿದ್ವಿ. ಶುರು ಮಾಡಿದಾಗ ಏನಾಯ್ತು, ನಾವು ಐದು ಸ್ಟೇರ್ಗೆ ಆಗೋವಷ್ಟ ಒಂದು ಫೌಂಡೇಶನ್ನ ನಾವು ಇವತ್ತು ಅಷ್ಟೇ ತುಂಬಾ ಒಂದು ಪ್ಲಾನ್ ಮಾಡಿಸಿ, ಆರ್ಕಿಟೆಕ್ಟ್ ಮಾಡಿಸಿ, ಸಿವಿಲ್ ಪ್ಲಾನ್ ಮಾಡಿಸಿ ಅದನ್ನ ನಾವು ಐದು ಫ್ಲೋರ್ ಕಟ್ಬೋದು ಅಷ್ಟು ಭದ್ರವಾಗಿ ಫೌಂಡೇಶನ್ ಹಾಕಿದ್ವಿ. ಯಾಕೆ ಅಂದ್ರೆ ನಮ್ಮ ಒಬ್ಬರಿಂದಲೇ ಸಾಧ್ಯವಿಲ್ಲ, ಹಿಂದೆ ಮುಂದೆ ಬ-, ಬರೋ ಅಂಥದ್ದು, ಮುಂದೆ ಬರೋ ಅಂಥವ್ರು, ಈಗ ಬಂದೋಗಿರೋದು, ಇದೆಲ್ಲರೂ ಸಹ ಸಹಕಾರ ಇರುತ್ತೆ. ಈಗ ಮುಂದೆ ಬಂದವರು ಸಹ ಇದರಲ್ಲಿ ಮೇಲ್ ಕಟ್ಬೋದು. ಯಾಕೆಂದ್ರೆ ಸಮಾಜದ್ದು. ಅದಕ್ಕೋಸ್ಕರ ನಾವ್ ಏನ್ ಯಾವ ತರ ಯೋಚನೆ ಮಾಡಿದೀವಿ ಅಂದ್ರೆ, ಈಗ ಸ್ವಂತ ಬಿಲ್ಡಿಂಗ್ ಆದ್ರೆ ಒಂದ್ ಅಡಿ ಜಾಗ ಬಿಡ್ದಂಗೆ ಕಟ್ಬಿಡ್ಬೋದು, ಏ ನಮ್ದು ನಮ್ದು ಅಂತ. ಇದು ಸಮಾಜದ್ದು. ಸಮಾಜ ಅಂದ್ರೆ ಇನ್ನು ಹತ್ತು ಐದು ವರ್ಷಕ್ಕೆ ಬಂದ್ರು ಬೇರೆಯವರು ಬೇಕು. ಯಾವ್ದಕ್ಕೋಸ್ಕರ ಈಗ ಈ ಒಂದು ಸಂಕೀರ್ಣದಲ್ಲಿ ಲಿಫ್ಟ್ ವ್ಯವಸ್ಥೆನೂ ಮಾಡಿದ್ವಿ. ಯಾಕೆಂತಂದ್ರೆ ಮುಂದೆ ಎಂ ಎಸ್ ಬಿಲ್ಡಿಂಗ್ ಹೋದಾಗ ಲಿಫ್ಟ್ ಬೇಕಾಗುತ್ತೆ. ಆಮೇಲೆ ಇಷ್ಟು ಕಂಜೆಸ್ಟೆಡ್ ಜಾಗದಲ್ಲಿ ಎಂ ಎಸ್ ಬಿಲ್ಡಿಂಗ್ ಆದಾಗ ಟಿ ಸಿ ಅನ್ನೋದೊಂದು ಬರುತ್ತೆ ಕೆ ಇ ಬಿ ಇಂದ, ಇಷ್ಟಕ್ಕೆ ಇದಾಗಲ್ಲ. ಅದಕ್ಕೆ ಆ ಮೂಲೆಯಲ್ಲಿ ನಾವು ಟಿ ಸಿಗೂ ಸಹ ಜಾಗ ಬಿಟ್ಟಿದ್ದೀವಿ, ಟಿ ಸಿ ಇಟ್ಕೋಬಹುದು. ಇಲ್ಲಿ ಲಿಫ್ಟ್ ಇದೆ. ಈ ಒಂದು.
ಜಿಲ್ಲಾ ವಿಶ್ವಕರ್ಮ ಸಮಾಜದ ಮಾಜಿ ಅಧ್ಯಕ್ಷ ಬಿಸಿ ಶಂಕರಾಚಾರ್ ಮಾತನಾಡಿ, ಕಾಳಿಕಾಂಬ ವಿವಿಧೋದ್ದೇಶ ಸಹಕಾರ ಸಂಘ ಒಂದು ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭಗೊಂಡು ಇಂದು ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿರುವುದು ಆಡಳಿತ ಮಂಡಳಿಯ ಸಾಧನೆಯಾಗಿದೆ. ಒಂದು ಸುಸಜ್ಜಿತವಾದ ಸಂಘದ ಕಟ್ಟಡವನ್ನು ನಿರ್ಮಾಣ ಮಾಡಿರುವುದು ನಮ್ಮ ಸಮಾಜಕ್ಕೆ ಹೆಮ್ಮೆಯ ವಿಚಾರವಾಗಿದೆ. ಮುಂದಿನ ದಿನಗಳಲ್ಲಿ ಈ ಸಂಘವು ಸಹಕಾರ ಬ್ಯಾಂಕ್ ಆಗಿ ಪರಿವರ್ತನೆ ಆಗಲಿ, ಅದಕ್ಕೆ ಸಮಾಜದ ಮುಖಂಡರ, ಹಿರಿಯರ ಹಾಗೂ ನಮ್ಮೆಲ್ಲರ ಸಹಕಾರ ಇರುತ್ತದೆ ಅಂತ ತಿಳಿಸಿದರು.
ಶ್ರಮ ಬಹಳಷ್ಟು ಇದೆ ಅಂತಕ್ಕಂಥದ್ದನ್ನ ನಮ್ಮ ಅಧ್ಯಕ್ಷರು ಕೂಡ ಹೇಳಿದ್ದಾರೆ, ನಿಮಗೂ ಕೂಡ ಗೊತ್ತಿದೆ. ಬಹುಶಃ ಅಂದಿನ ಕಾಲದಲ್ಲಿ ಸುಮಾರು ನಮ್ಮ ಅಧ್ಯಕ್ಷರು ಇವತ್ತು ನಿಮ್ಮ ಮುಂದೆ ಒಂದು ವಿಚಾರವನ್ನು ಮಂಡಿಸಿದ್ರು. ಸುಮಾರು ಹದಿನೆಂಟು ವರ್ಷಗಳ ಕಾಲ ನಾವು ಬೇರೆ ಕಟ್ಟಡದಲ್ಲಿ ಈ ಒಂದು ಸಹಕಾರ ಸಂಘವನ್ನು ನಿರ್ಮಾಣ ಮಾಡಿದ್ವಿ. ಅಲ್ಲಿಂದ ಇಲ್ಲಿಯವರೆಗೆ ಒಂದು ಕಟ್ಟಡವನ್ನು ಮಾಡಬೇಕು ಅಂತಕ್ಕಂಥ ಒಂದು ಚಿಂತನೆಯನ್ನು ಇಟ್ಟುಕೊಂಡು ಈ ಕಟ್ಟಡವನ್ನು ಮಾಡಲಿಕ್ಕೆ ಹಲವಾರು ಸಹಕಾರದಿಂದ ಈ ಕಟ್ಟಡ ಆಗಿದೆ ಅಂತಕ್ಕಂಥ ಭಾವನೆ ಬಂತು. ಇದಕ್ಕೆ ನಮ್ಮ ಅಂದಿನ ನಗರಸಭೆಯ ಕೌನ್ಸಿಲರ್ ಆಗಿರ್ತಕ್ಕಂಥ ಪ್ರಸನ್ನ ಕುಮಾರ್ ಅವರ ನಿಕಟವರ್ತಿಯಾಗಿ ಅವರು ಈ ಕ್ಷೇತ್ರದ ಮಾಜಿ ಶಾಸಕರಾಗಿದ್ದರು, ಹಾಲಿ ಶಾಸಕರಾಗಿದ್ದಂಥ ಎಚ್ ಎಸ್ ಪ್ರಕಾಶ್ ಅವರ ಒಡನಾಡಿಯಾಗಿದ್ದರು. ಆ ಸಂದರ್ಭದಲ್ಲಿ ಅವರನ್ನು ಭೇಟಿ ಮಾಡಿ ಈ ಸಂಘಕ್ಕೆ ಬಂದು ನಿವೇಶನವನ್ನು ಕೊಡಬೇಕು ಅಂತೇಳಿ ಅವರು ತೀರ್ಮಾನ ತೆಗೆದುಕೊಂಡು ಅವರು ಕೂಡ ಸಹಕಾರ ಸಂಘದ ಅಧ್ಯಕ್ಷರಾದ ಸಂದರ್ಭದಲ್ಲಿ ಹಲವಾರು ಯೋಜನೆಗಳನ್ನು ಮಾಡಿ ಎಚ್ ಎಸ್ ಪ್ರಕಾಶ್ ಅವರು ಕೂಡ ಈ ಒಂದು ಸಂಕೀರ್ಣಕ್ಕೆ ಒಂದು ಉತ್ತಮ ಉದಾಹರಣೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಭಾವನೆ ನಿಮ್ಮೆಲ್ಲರೂ ಕೂಡ ಮೂಡಿದೆ. ಬಹುಶಃ ಅದೇ ರೀತಿ ಇವತ್ತು ಈ ಸಂಕೀರ್ಣ ಕಟ್ಟಡ ಆಗಬೇಕಾದ್ರೆ ಇದಕ್ಕೋಸ್ಕರ ಸಾಕಷ್ಟು ಸಹಕಾರವನ್ನು ನೀಡ್ತೀನಿ ಅಂತೇಳಿ ಹಿಂದಿನ ಶಾಸಕರಾದಂಥ ಶ್ರೀ ಪ್ರೀತಮ್ ಗೌಡ ಅವರು ಕೂಡ ಈ ಕಟ್ಟಡಕ್ಕೆ ಹೆಚ್ಚಿನ ಸಹಕಾರವನ್ನು ನೀಡಿದ್ರು ಅಂತಕ್ಕಂಥದ್ದು ಎಲ್ಲರ ಭಾವನೆಯಲ್ಲೂ ಇದೆ. ಬಹುಶಃ ಎಲ್ಲರ ಸಹಕಾರದಿಂದ ಮತ್ತು ಸಂಘದ ಸದಸ್ಯರ ಸಹಕಾರದಿಂದ ಈ ಕಟ್ಟಡ ಇವತ್ತು ಆಗಿದೆ. ಬಹುಶಃ ಇವತ್ತಿನ ಒಂದು ನಿರ್ಣಯವನ್ನು ಮಾಡಿದಾಗ ಹಾಲಿ ನಮ್ಮ ಈ ಕಟ್ಟಡ ಕಟ್ಟಡಕ್ಕೆ ಈಗಿನ ಹಾಲಿ ಸಮಿತಿಯಲ್ಲಿರ್ತಕ್ಕಂಥ ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳ ಶ್ರಮ ಅತಿ ಮುಖ್ಯವಾಗಿದೆ ಅಂತಕ್ಕಂಥದ್ದನ್ನ ನಾವಾದರೂ ಕೂಡ ಭಾವಿಸಬೇಕಾಗುತ್ತೆ. ಕಾರಣ ಏನಪ್ಪ ಅಂದರೆ ಇದು ಸ್ವಲ್ಪ ಆಗು ಹೋಗುಗಳು ಸ್ವಲ್ಪ ನಮಗೆ ಗೊತ್ತಿತ್ತು. ಬಹುಶಃ ಇದನ್ನ ಸಂಕೀರ್ಣದ ಜಾಗವನ್ನು ಅವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರತಕ್ಕಂಥ ಸಂದರ್ಭದಲ್ಲಿ ಅಂದಿನ ಏನು ಅಧ್ಯಕ್ಷ ಆಗಿದ್ದು ನಮ್ಮ ಚಂದ್ರಶೇಖರ್ ಅವರು, ಅವರ ಖಾತೆಯನ್ನು ಮಾಡಿಸಿ ಜಿ ಖಾತೆಯಲ್ಲಿ ಮಾಡಿಸಿ ಸಹಕಾರ ಸಂಘಕ್ಕೆ ಕೊಟ್ಟಂಥ ಸಂದರ್ಭ. ಆ ಸಂದರ್ಭವನ್ನು ನೋಡಿದಾಗ ಬಹುಶಃ ಅದು ಒಂದು ಉತ್ತಮವಾಗಿ ಮಾರ್ಪಟ್ಟು ಇವತ್ತು ಸಂಘಕ್ಕೆ ಒಂದು ಆಸ್ತಿಯಾಗಿ ಉಳಿಲಿಕ್ಕೆ ಅವರು ಕೂಡ ತುಂಬ ಶ್ರಮವನ್ನು ಹಾಕಿದ್ದಾರೆ. ಮತ್ತೊಂದು ವಿಚಾರವನ್ನು ನಮ್ಮ ಅಧ್ಯಕ್ಷರು ಹೇಳಿದರು.
ನಾವು ರಾಜೀವ್ ಕಾಂಪ್ಲೆಕ್ಸ್ನಲ್ಲಿ ಕಟ್ಟಡವನ್ನು ಒಂದು ಕಟ್ಟಡದಲ್ಲಿ ನಾವು ಸಹಕಾರ ಸಂಘವನ್ನು ಮಾಡಿದ್ದೀವಿ, ಅಲ್ಲಿ ನಡೀತಾ ಇದೆ. ಅದು ಕೂಡ ನಮಗೆ ಹರಾಜು ಬಿಡ್ಡಲ್ಲಿ ನಮ್ಮ ಸಂಘ ನಮ್ಮ ಸಹಕಾರ ಸಂಘಕ್ಕೆ ನೋಂದಣಿ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿದಾಗ ತುಂಬ ಸಂತೋಷ ಆಯಿತು. ಕಾರಣ ಏನಪ್ಪ ಅಂತಂದ್ರೆ, ಇವತ್ತು ಎರಡು ಆಸ್ತಿಗಳನ್ನು ಇವತ್ತು ಈ ಒಂದು ಏನು ಕಾರ್ಯಕಾರಿ ಮಂಡಳಿಯ ಉತ್ತಮ ಸಾಧನೆಯಿಂದ ಆಗಿದೆ ಅಂತಕ್ಕಂಥ ಕೂಡ ನಾವಾದ್ರೂ ಕೂಡ ಭಾವಿಸಬೇಕಾಗುತ್ತೆ. ಬಹುಶಃ ಇವತ್ತು ಸಹಕಾರ ಸಂಘವನ್ನು ಕಟ್ಟೋದು ಅಷ್ಟು ಸುಲಭದ ಬದುಕಲ್ಲ, ಸಮಾಜವನ್ನು ಕಟ್ಟ.
ವರದಿ ಪ್ರದೀಪ್ ಗೇಕರವಳ್ಳಿ, ಹಾಸನ್.
Mendu news network, ಸತ್ಯದ ಕನ್ನಡಿ.